ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯ್ತು? 7:35 ರಾತ್ರಿ. ಈಗ ಮೂವಿ ನೋಡಿದಷ್ಟೇ, ಒಂದು ಮಲಯಾಳ ಮೂವಿ ಸೂಪರ್ ಆಗಿತ್ತು. ಯಾವ ಮೂವಿ ಅಂದ್ರೆ ಬ್ರಹ್ಮಯುಗ ಮೂವಿ ಅಂತ ಮಮ್ಮೂಟಿ ಆಕ್ಟ್ ಮಾಡಿದ. ಅದರ ಕ್ಲೈಮ್ಯಾಕ್ಸ್ ನನಗೆ ತುಂಬಾ ಇಷ್ಟ ಆಯ್ತು, ಅಷ್ಟು ಖುಷಿ ಇತ್ತು. ನೀವು ಸಹ ನೋಡಿ ಬ್ರಹ್ಮಯುಗ. ಯಾವ OTT ಅಲ್ಲಿ ಬಂದದ್ದು? ಸೋನಿ ಲೈವ್ ಅಲ್ಲಿ ಬಂದದ್ದು. ಸೂಪರ್ ಆಗಿತ್ತು. ಆ ಒಂದು ಇದು 2024ರಲ್ಲಿ ಇಷ್ಟವರೆಗೆ ಬಂದ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಮೂವಿ. ನೀವು ಸಹ ನೋಡಿ, ನನಗೆ ತುಂಬಾನೇ ಇಷ್ಟ ಆಯಿತು. 2 ಗಂಟೆ 20 ನಿಮಿಷ ಇರುವ ಒಂದು ಮೂವಿ ಆಗಿದೆ ಬ್ರಹ್ಮಯುಗ. ಕನ್ನಡದಲ್ಲಿ ಸಹ ಉಂಟಾ ಅಂತ ಕಾಣ್ತದೆ. ನಾನು ಮಲಯಾಳದಲ್ಲಿ ನೋಡಿದ್ದು, ನನಗೆ ತುಂಬಾನೇ ಇಷ್ಟ ಆಯಿತು. ಫುಲ್ಲು 1 ಗಂಟೆ 1 ನಿಮಿಷದಿಂದ ಸ್ಟಾರ್ಟ್ ಆಗಿ 2 ಗಂಟೆವರೆಗೆ ಫುಲ್ಲು ಬ್ಲ್ಯಾಕ್ ಅಂಡ್ ವೈಟ್. ನನಗೆ ಸ್ವಲ್ಪ ಹೆದರಿಕೆ ಎಲ್ಲ ಆಯ್ತು. ಕೆಲವು ಅದರ ಸೌಂಡ್ ಡಿಸೈನ್ ಆಗಲಿ, ಅದರ ಮತ್ತೊಂದು ಹೇಳ್ಬೇಕಂದ್ರೆ ಅದರ ಕ್ಲಿಯರ್ ಆಗಿ ಅದರ ಶಾರ್ಟ್ ಆಗಲಿ, ಅದರ ಮೇಕಿಂಗ್ ಆಗಲಿ ಸೂಪರ್ ಆಗಿತ್ತು. ಬೇಕಾದ್ರೆ ನೋಡಿ, ನಾನು ನಿಮಗೆ ಶೇರ್ ಮಾಡುವಂತ ಬಂದದ್ದು ನನಗೆ ತುಂಬಾನೇ ಇಷ್ಟ ಆಯ್ತು. ಎಂತ ಹೇಳುದು ಗೊತ್ತಿಲ್ಲ, ಡೈರೆಕ್ಟರ್ ಹೆಸರು ನನಗೆ ಮರ್ತೋಯ್ತು, ನಾನು ಸ್ಕ್ರೀನ್ ಅಲ್ಲಿ ಹಾಕ್ತೇನೆ. ಅವರ ಡೈರೆಕ್ಟರ್ ಮೊದಲ ಮೂವಿ ಭೂತಕಾಲ ಎಂಬ ಒಂದು ಮೂವಿ ಉಂಟು, ಮಲಯಾಳ ಮೂವಿ. ಅದನ್ನು ಅಷ್ಟು ಅರ್ಧ ನೋಡಿದಷ್ಟೇ. ಅದು ಸೂಪರ್ ಆಗಿರೋ ಮೂವಿ. ಇದು ಸೂಪರ್ ಆಗಿರೋ ಮೂವಿ ಗೈಸ್. ಫ್ರೆಂಡ್ಸ್, ನೀವು ಸಹ ಪಕ್ಕ ನೋಡ್ಬೇಕು ನಮ್ಮ ಬ್ರಹ್ಮಯುಗ. ಇದರ ಒಂದು ಕ್ಯಾರೆಕ್ಟರ್ ಉಂಟು, ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಬರೋ ಒಂದು ಸೀನ್ ಉಂಟು, ಅದು ಸೂಪರ್ ಉಂಟು. ನೀವೇ ನೋಡಿ, ಅದನ್ನು ಸ್ಕಿಪ್ ಮಾಡಬೇಡಿ, ಮೂವಿಯನ್ನು ಸ್ಕಿಪ್ ಮಾಡಬೇಡಿ. ನೀವು ಲಾಸ್ಟ್ ವರೆಗೆ ಈ ಮೂವಿಯನ್ನು ನೋಡಬೇಕು. ಸ್ವಲ್ಪ ಭಯ ಎಲ್ಲ ಬರ್ತದೆ. Full black and white. ಇದರ ನನಗೆ ಮ್ಯೂಸಿಕ್ ಸ್ಕೋರ್ ಉಂಟಲ್ಲ, ಅದು ಸೂಪರ್ ಆಗಿದೆ. ಆ ಮಳೆ ಇರುವ ಸೀನ್ ಆಗಲಿ, ಅದರ ಎಲ್ಲ ಸೀನು ಸೂಪರ್ ಸೂಪರ್ ಉಂಟು. ನನಗೆ ತುಂಬಾನೇ ಇಷ್ಟ ಆಯಿತು. ಇದು 2024ರಲ್ಲಿ ಅಲ್ಲ, 2000 ಹಳೆಯ ಇದರಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಮೂವಿ ಬರುತ್ತಲ್ಲ, ಇದು full black and white movie. ಒಂದು ಕಲರ್, ಒಂದು ಫುಲ್ ಇದು black and white movie. ನನ್ನ ಲೆಕ್ಕದಲ್ಲಿ ಈ ಮೂವಿ ಸೂಪರ್ ಆಗಿತ್ತು. ನೀವು ಸಹ ಪಕ್ಕ ನೋಡಬೇಕು. ಬ್ರಹ್ಮಯುಗ, ಮಮ್ಮೂಟಿ, ಅರ್ಜುನ್ ಅಶೋಕ ಮತ್ತೆ ಇಬ್ಬರ ಕ್ಯಾರೆಕ್ಟರ್ ನನಗೆ ಗೊತ್ತಿಲ್ಲ, ಸೂಪರ್ ಆಗಿತ್ತು. ಆ ಕಾಡಿನೊಳಗೆ ಆಗ್ಲಿ, ಆ ಮನೆ ಆಗ್ಲಿ, ನೋಡ್ಲಿಕ್ಕೆ ಭಯಂಕರ ಭಯ ಉಂಟು. ಅಷ್ಟು ಭಯ ಇಲ್ಲ ಈ ಮೂವಿ ನೋಡ್ಲಿಕ್ಕೆ. ಒಂದು ಮಂತ್ರವಾದಿ ಟೈಪ್ ಒಂದು ಮೂವಿ ಸೂಪರ್ ಆಗಿ ಉಂಟು. ನೀವು ಲಾಸ್ಟ್ ವರೆಗೆ ಈ ಮೂವಿ ನೋಡಿ ಎಂಜಾಯ್ ಮಾಡಿ ನೋಡ್ಬೇಕು, ಅಷ್ಟು ಫೀಲ್ ಆಗ್ತದೆ ನೋಡ್ಲಿಕ್ಕೆ. ಇದು ಬ್ಲ್ಯಾಕ್ ಅಂಡ್ ವೈಟ್ ಮೂವಿ ಅಂತ ಗೊತ್ತೇ ಆಗುದಿಲ್ಲ ನೋಡ್ಲಿಕ್ಕೆ. ಒಂದು ಕಲರ್ ಮೂವಿ ನೋಡ್ತಾ ಹಾಗೆ ಗೊತ್ತಾಗ್ತದೆ, ಆದ್ರೆ ಇದು ಬ್ಲ್ಯಾಕ್ ಅಂಡ್ ವೈಟ್ ಮೂವಿ. ನನಗೆ ತುಂಬಾನೇ ಇಷ್ಟ ಆಯ್ತು, ಪಕ್ಕ ನೋಡ್ಬೇಕು ನೀವೆಲ್ಲ. ಇದು ಸೋನಿ ಲೈವ್ ಅಲ್ಲಿ ಉಂಟು. ತುಂಬಾನೇ ಇಷ್ಟ ಆಯ್ತು ಮೂವಿ. ನಾನೀಗ ಮೂವಿ ನೋಡಿದಷ್ಟೇ, ಕೆಲವು ಸೀನ್ ಎಲ್ಲ ತುಂಬಾ ಹೆದರಿಕೆ ಆಯ್ತು ನೋಡ್ಲಿಕ್ಕೆ. ಆ ಮ್ಯೂಸಿಕ್ ಸ್ಕೋರ್, ಅದರ ಮೇಲಿಂದ ಇರಿಂಟ ಅಂತ ಹೇಳ್ತಾರಲ್ಲ, ಅದು ಕೂಗುವ ಸೀನ್ ಎಲ್ಲ ಸೂಪರ್ ಆಗಿದೆ. ನೀವು ಸಹ ಪಕ್ಕ ಮೂವಿಯನ್ನು ನೋಡ್ಬೇಕು. ಬ್ರಹ್ಮಯುಗ ಮೂವಿ ನಂಗೆ ತುಂಬಾನೇ ಇಷ್ಟ ಆಯ್ತು ಗೈಸ್.